ಭೂಮಾಪನ ಇಲಾಖೆಯಿಂದ ಸರ್ಕಾರಿ ನೌಕರರ ಸಂಘದ ನೂತನ ಅಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆ ಸನ್ಮಾನ. ನೌಕರರ ಹಿತ ಕಾಪಾಡುವೆ ಸುರೇಶ್ ಕುರ್ಡಿ. ನಗರದ ಭೂಮಾಪನ ಇಲಾಖೆ ಕಚೇರಿ ಆವರಣದಲ್ಲಿ ಭೂಮಾಪನ ಇಲಾಖೆ ವತಿಯಿಂದ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಮಾನ್ವಿ ತಾಲೂಕು ಘಟಕದ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ಸುರೇಶ್ ಕುರ್ಡಿ ಹಾಗೂ ಪ್ರಧಾನ ಕಾರ್ಯದರ್ಶಿ ಹಂಪಣ್ಣ ಚಂಡೂರ್ ಮತ್ತು ರಾಜ್ಯ ಪರಿಷತ್ ಸದಸ್ಯರಾದ ಅಖ್ತರ್ ಪಾಷಾ ಹಾಗೂ ಭೂಮಾಪನ ಇಲಾಖೆಯಿಂದ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ಮೈನುದ್ದೀನ್ ತಪಾಸಕರು ಸಿರವಾರ್ ಹಾಗೂ ನೂತನ ಖಜಾಂಚಿಯಾಗಿರುವ ಭಾಗಯ್ಯ ನಾಯಕ್ ಅವರಿಗೆ ಭೂಮಾಪನ ಇಲಾಖೆಯಿಂದ ಗೌರವ ಸನ್ಮಾನವನ್ನ ಇಲಾಖೆಯ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದರು. ಸರ್ಕಾರಿ ನೌಕರರ ಹಿತ ಕಾಪಾಡಲು ಶ್ರಮಿಸುವ ಜೊತೆಗೆ ನೌಕರರಿಗೆ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುವೆ, ಅವರ ಏಳಿಗೆಗೆ ಹಾಗೂ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಸುರೇಶ್ ಕುರ್ಡಿ ಹೇಳಿದರು. ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ನಿರ್ದೇಶಕರು ಮೈನುದ್ದೀನ್ ಭೂಮಾಪನ ಇಲಾಖೆ ಇವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ನೂತನ ಅಧ್ಯಕ್ಷರು ಸುರೇಶ್ ಕುರ್ಡಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು.
ಯಾವುದೇ ಸಮಸ್ಯೆಗಳಿಗೆ ನೌಕರ ಸಂಘ ನಿಮ್ಮಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗಿ ಏನೇ ಸಮಸ್ಯೆ ಸಮಸ್ಯೆ ಅಲ್ಲ, ವೈಯಕ್ತಿಕ ಸಮಸ್ಯೆ ಆದ್ರೂ ಕೂಡ ನಾವು ಫೇಸ್ ಮಾಡಿರ್ತಕ್ಕಂಥ ಉದಾಹರಣೆಗಳು ಕೂಡ ನಮ್ಮ ಸಂಘಕ್ಕಿದೆ. ನಾವು ಬರೇ ಆ ನೌಕರದಾರರು ಏನಪ್ಪ ಆಫೀಸ್ ಟೈಮ್ ಆಫೀಸ್ ಡ್ಯೂಟಿದಂತ ಸಮಸ್ಯೆ ಅಲ್ಲ, ವೈಯಕ್ತಿಕ ಸಮಸ್ಯೆಗೆ ಬಂದಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿವಿ, ಎಕ್ಸ್ಟೆಂಡ್ ಆದ್ರೂ ಹೋಗಿವಿ, ಹೆಲ್ತ್ ಪ್ರಾಬ್ಲಮ್ ಆದ್ರೂ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಕಳಿಸ್ತಕ್ಕಂಥ ಕೆಲಸ ಮಾಡಿವಿ. ಏನಾದ್ರೂ ತೊಂದರೆ ಇದ್ರು ಕೂಡ, ಹಣಕಾಸಿನ ತೊಂದರೆ ಇದ್ರು ಕೂಡ ನಾವು ಅವ್ರನ್ನ ವಿಚಾರ ಮಾಡ್ ವಿಚಾರ ಮಾಡ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡಿದ್ವಿ. ಅನೇಕ ಸೋಷಿಯಲ್ ಸಾಮಾಜಿಕ ಕೆಲಸಗಳನ್ನ ಮಾಡಿರ್ತಕ್ಕಂಥ ಉದಾಹರಣೆಗಳು ಕೂಡ ನೀವಿದೆ. ನಮ್ಮ ಬಾಲಸ್ವಾಮಿ ಕೊಡ್ಲಿ ಅವರು ಅಧ್ಯಕ್ಷರಾಗಿದ್ದಾಗ ಸುಮಾರು ನೂರ ಎಪ್ಪತ್ತೊಂಬತ್ತು ಸಾಮೂಹಿಕ ಉಚಿತ ಸಾಮೂಹಿಕ ವಿವಾಹ ಮಾಡಿದ್ವಿ. ನಾವೇನ್ ದುಡ್ಡು ಹಾಕಿಲ್ಲ, ಶ್ರಮ ಪಟ್ಟಿದ್ವಿ, ತಿಂಗಳಾನುಗಟ್ಟಲೆ ಶ್ರಮ ಪಟ್ಟಿದ್ವಿ. ಮನೆಗೆ ಎರಡೆರಡು ಗಂಟೆಗೆ ಮನೆಗೆ ಹೋಗಿವಿ ನಾವು ರಾತ್ರಿ. ನೂರ ಎಪ್ಪತ್ತೊಂಬತ್ತು ಸಾಮೂಹಿಕ ಮಾಡ್ಬೇಕಾದ್ರೆ ಡಿಗ್ರಿ ಕಾಲೇಜಿನಲ್ಲಿ ಒಂದು ಹದಿನೈದು ಇಪ್ಪತ್ತು ಮೂವತ್ತು ಎಕರೆ ಎಲ್ಲ ಫುಲ್, ಎಲ್ಲ ಕಡೆ ಫುಲ್ ಜನ, ನೂರ ಎಪ್ಪತ್ತೊಂಬತ್ತು ದಾನಿಗಳಂತವ್ರು ಸಿಕ್ಕರು. ಆ ನಿಟ್ಟಿನಲ್ಲಿ ಮತ್ತೆ ಅಂಗವಿಕಲರಿಗೆ ಸೈಕಲ್ ಕೊಡ್ತಕ್ಕಂಥ ಕೆಲಸ, ಯಾರಾದ್ರೂ ಬಡ ಮಕ್ಕಳಿದ್ರೆ ಕೂಡ ಪುಸ್ತಕ ಸಮಸ್ಯೆ ಆಗಿತ್ತು, ನಮಗೆ ಒಂದು ಹತ್ತು ಸಾವಿರ ಕಡಿಮೆ ಬಿದ್ದಿದೆ, ಬಡ ಮಕ್ಕಳು ಓದ್ಬೇಕ ಓದ್ ಓದ್ಬೇಕಾಗಿದೆ ಅಂತ ಮಕ್ಕಳಿಗೆ ಕೂಡ ನಮ್ಮ ನೌಕರ ಸಂಘ ಮಾನ್ವಿ ತಾಲೂಕಿನಲ್ಲಿ ಇಡೀ ರಾಜ್ಯಕ್ಕೆ ಮಾದರಿಯಾದಂಥ ಸಂಘ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರತಿಯೊಂದು ಅವತ್ತು ನಾವು ನಿಮ್ ಜೊತೆಗೆ ಇರ್ತೀವಿ, ನಿಮ್ ಜೊತೆಗೆ ಯಾವತ್ತೂ ನಿಮ್ ಜೊತೆಗೆ ಇರ್ತೀವಿ. ಸಾಹೇಬ್ರ ನೇತೃತ್ವದಲ್ಲಿ ಆ ಒಮ್ಮತ ನಿರ್ಧಾರದಿಂದ ಅವಿರೋಧವಾಗಿ ಆಯ್ಕೆ ಮಾಡಲು ಕಾರಣಭೂತರಾದಂಥ ಎ ಡಿ ಎಲ್ ಆರ್ ಸಾಹೇಬರಿಗೆ ಮತ್ತು ಪ್ರೆಸಿಡೆಂಟ್ ಅನಿಲ್ ಕುಮಾರ್ ಸಾಹೇಬರಿಗೆ ತಮ್ಮೆಲ್ಲರಿಗೆ ವಂದಿಸಿ ಒಳ್ಳೆ ಕೆಲಸವನ್ನು ಮಾಡಿದ್ದೀರಿ. ಈ ಕೆಲಸ ಯಾವತ್ತಿಗೂ ಸಹಕಾರ ಇರಲಿ. ಆ ನಿಟ್ಟಿನಲ್ಲಿ ಆ, ತಮ್ಮ ಯಾವುದೇ ಕೆಲಸಕ್ಕೂ ನಾವು ನಿಮ್ಮ ಜೊತೆಗೆ ಇರ್ತೇವೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ನಂತರ ಸರ್ಕಾರಿ ನೌಕರರ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಹಂಪಣ್ಣ ಚಂಡೂರ್, ಖಜಾಂಚಿ ಭಾಗಯ್ಯ ನಾಯ್ಕ್ ಹಾಗೂ ಭೂಮಾಪನ ಇಲಾಖೆ ಸಹಾಯಕ ನಿರ್ದೇಶಕರು ಮೊಹಮ್ಮದ್ ನೂರುದ್ದೀನ್ ಮಾತನಾಡಿ, ಭೂಮಾಪನ ಇಲಾಖೆಯ ನೌಕರರು ಸಾರ್ವಜನಿಕರ ಸೇವೆ ಸಂದರ್ಭದಲ್ಲಿ ಸಾಕಷ್ಟು ಅಡೆತಡೆಗಳು ಬರುವುದರಿಂದ ಕರ್ತವ್ಯ ನಿರ್ವಹಿಸಲು ಆಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ತಮ್ಮ ಸಮಸ್ಯೆಗಳನ್ನು ಸರ್ಕಾರಿ ನೌಕರರ ಸಂಘದ ಗಮನಕ್ಕೆ ಮುಕ್ತವಾಗಿ ತನ್ನಿ. ನಿಮ್ಮ ಬೆನ್ನಿಗೆ ನೌಕರರ ಸಂಘವು ನಿಲ್ಲುತ್ತದೆ. ಪ್ರಾಮಾಣಿಕವಾಗಿ ಸಾರ್ವಜನಿಕರ ಸೇವೆಗೆ ಮುಂದಾಗಿ ಎಂದು ಹೇಳಿದರು.
ಈಗಾಗಲೇ ಸಮಸ್ಯೆಗಳು ನೂರಾರು ಇರ್ತವೆ. ಬಹುಶಃ ಈ ಇಲಾಖೆಯನ್ನು ನಾವು ಚಿತ್ರಗುಪ್ತರಿಗೆ ಹೋಲಿಸ್ತೀವಿ, ಹೌದಾ ಸರ್? ನೀವೆಲ್ಲ ಚಿತ್ರಗುಪ್ತರಿದ್ದಂಗೆ. ಈ ಇಲಾಖೆಯ ಹಣೆ ಬರಹವನ್ನು ಬರೀತಕ್ಕಂಥ ಏಕೈಕ ಇಲಾಖೆ ಅಂದರೆ ನಿಮ್ಮದು. ನೀವೇನು ಬರೀತೀರಿ ಅದು ಶಾಸನ ಆಗುತ್ತೆ. ನೀವು ಎಷ್ಟು ಚಂದ ಬರೀತೀರಿ ಅಷ್ಟು ಸಮಸ್ಯೆಗಳು ಕಡಿಮೆ ಆಗ್ತಾವೆ. ಮಂದಿಗೆ ಸಮಸ್ಯೆ ಕಡಿಮೆ ಆಗ್ತಾವೆ ಅಂದ್ರೆ ನಿಮ್ಗೆ ಸಮಸ್ಯೆ ಇಲ್ಲ ಅಂತಲ್ಲ, ನಿಮಗೂ ಸಾಕಷ್ಟು ಸಮಸ್ಯೆಗಳಿವೆ. ನೀವು ಫೀಲ್ಡ್ನಾಗ ಹೋದಾಗ ಸಾಕಷ್ಟು ಸಮಸ್ಯೆಗಳು ಬರ್ತಾವೆ. ಆ ಸಮಸ್ಯೆಗಳಿಗೆ ಬಂದಾಗ ನಾವು ಸಂಘಟಿತರಾಗ ಇರ್ಬೇಕಂತಕ್ಕಂಥದ್ದು ಈ ಸಂಘದ ಉದ್ದೇಶ. ಹಾಗಾಗಿ ನೀವು ಫೀಲ್ಡಿಗೆ ಹೋದಾಗ ಏನೇ ಸಮಸ್ಯೆಗಳು ಬಂದರೆ, ಭಾಳಷ್ಟು ಸಮಸ್ಯೆಗಳು ಬರೋದು ನಿಮಗೆ. ನೀವೇನು ಬರ್ತೀರಿ, ಇನ್ನೊಂದು ಇಲಾಖೆ ಇದೆ, ನೀವು ಬರೆದದ್ದನ್ನು ಅವರು ಸೈನ್ ಮಾಡಿ ಶಾಸನ ಮಾಡ್ತಾರೆ ತಹಸೀಲ್ದಾರ್ ಸಾಹೇಬರು. ಅದಾದ ಮೇಲೆ ಸಮಸ್ಯೆಗಳು ಬಂದಾಗ ಕೋರ್ಟ್ ತೀರ್ಮಾನ ಮಾಡ್ತಿರುತ್ತೆ. ಹೆಚ್ಚು ಸಮಸ್ಯೆಗಳು ಬರಬಾರ್ದು ಅಂತಕ್ಕಂಥದ್ರೆ ನೀವೆಲ್ಲರೂ ಚೆನ್ನಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದನೋ ಕೆಲವು ತಪ್ಪುಗಳು ಆಗ್ತಿರ್ತಾವೆ. ನೀವು ಸಣ್ಣ ಮಿಸ್ಟೇಕ್ಸ್ ಮಾಡಿದ್ರು ನೀವು ಮಾ ಮನಸ್ಸಿನಲ್ಲಿ ಕರೆಕ್ಟಾಗಿ ಮಾಡ್ಬೇಕಂತಿರುತ್ತೆ. ಆದರೆ ನಿಮ್ಮ ಪೆನ್ನು, ನಿಮ್ಮ ಸ್ಕೇಲು ಒಂದು ಒಂದು ಅಂಗುಲ ಹೆಚ್ಚು ಕಡಿಮೆ ಆದರೂ ಸಮಸ್ಯೆಗಳು ಸೃಷ್ಟಿಯಾಗಿರ್ತಕ್ಕಂಥದ್ದು ಇತಿಹಾಸಗಳು ನಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿವೆ. ಅಂತ ಸಮಸ್ಯೆಗಳು ಬರಬಾರ್ದು ಅಂತಕ್ಕಂಥದ್ದನ್ನು ನಾವು ಇವತ್ತು ಬಯಸ್ತಾ ಇದ್ವಿ, ಸರ್ಕಾರಿ ನೌಕರ ಸಂಘದವರು ಬಯಸ್ತಾ ಇದ್ದೀವಿ.
ಅದೇ ರೀತಿ ಸರ್ವೆ ಇಲಾಖೆಯ ಸಿಬ್ಬಂದಿಗಳು ಯಾವುದೇ ವಿಚಾರಕ್ಕೆ ನೀವು ಅಂಜುವಂಥ ಅವಶ್ಯಕತೆ ಇಲ್ಲ. ಯಾವುದೇ ಒಂದು ಹೊಲಗಳಲ್ಲಿ ಹೋದಾಗ ತಮ್ಮ ವೈಯಕ್ತಿಕ ದ್ವೇಷದ ಮೇಲೆ ಗುದ್ದಾಡ್ತಾ ಇರ್ತಾರ, ಅನಾವಶ್ಯಕವಾಗಿ ಕಂಪ್ಲೇಂಟ್ಗಳು ಮಾಡ್ತಾ ಇರ್ತಾರ. ಯಾವುದೇ ವಿಚಾರಕ್ಕೆ ನೀವು ಕೂಡಲೇ ನಮ್ಮ ಗಮನಕ್ಕೆ ತಂದಲ್ಲಿ ನಮ್ಮ ಸಂಘದ ಪದಾಧಿಕಾರಿಗಳಿಗೆ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ, ಯಾರು ನೀವು ಏಕಾಂಗಿ ಅಂತ ಭಾವಿಸಬಾರ್ದು. ಇವತ್ತು ಎಲ್ಲ ರೈತ ಸಂಘಟನೆಗಳಿವೆ, ಪತ್ರಕರ್ತರ ಸಂಘಟನೆಗಳಿದೆ, ಎಲ್ಲದಕ್ಕೂ ಸಂಘ ಇದೆ. ಸರ್ಕಾರಿ ನೌಕರ ಸಂಘ ಇಲ್ಲ, ಯಾರು ಕೇಳೋರಿಲ್ಲ ಅಂತ ಭಾವಿಸ್ಕೋಬೇಡ್ರಿ. ನಮಗೂ ಒಬ್ಬರು ಇದ್ದಾರೆ ಕೇಳಲಿಕ್ಕೆ, ನಮ್ಮ ಆಗುವಂಥ ತೊಂದರೆಗಳನ್ನು ಬಗೆಹರಿಸಲಿಕ್ಕೆ ನಮ್ಮ ಸಂಘ ಯಾವತ್ತೂ ನಮ್ಮ ಬೆನ್ನೆಲುಬಾಗಿದೆ. ಯಾವುದೇ ತೊಂದರೆಗಳಿದ್ದಾಗ ಕೂಡಲೇ ನಮ್ಮ ಗಮನಕ್ಕೆ ತಂದಾಗ ಅದನ್ನು ನಾವು ಅಧ್ಯಕ್ಷರ ಗಮನಕ್ಕೆ ತಂದು ಅದಕ್ಕೆ ಪ್ರತಿಭಟಿಸ್ತಾ ಇದ್ದೀವಿ. ಯಾವುದಕ್ಕೆ ಯಾವುದೇ ಸಮಸ್ಯೆಗಳಿಗೆ ನೀವು ತಮ್ಮಷ್ಟಕ್ಕೆ ತಾವು ಸಮಸ್ಯೆಗಳನ್ನು ಬಗೆಹರಿಸ್ಕೋಬಾರ್ದು. ಕೂಡಲೇ ನಮ್ಮ ಗಮನಕ್ಕೆ ತಂದಾಗ ನಾವು ಅಧ್ಯಕ್ಷರ ಗಮನಕ್ಕೆ ತಂದ ಸಮಸ್ಯೆಗೆ ಪರಿಹಾರ ಹುಡುಕ್ತಂತ ಹೇಳಿ ಈ ಎರಡು ಮಾತುಗಳನ್ನು ಮುಗಿಸ್ತಾ.
ಈ ಕಾರ್ಯಕ್ರಮದಲ್ಲಿ ಮೊಹಮ್ಮದ್ ನೂರುದ್ದೀನ್, ಸುರೇಶ್ ಕುರ್ಡಿ, ಅನಿಲ್ ಕುಮಾರ್, ಹಂಪಣ್ಣ ಚಂಡೂರ್, ಅಖ್ತರ್ ಪಾಷಾ, ಬಾಗಯ್ಯ ನಾಯ್ಕ್, ಮೈನುದ್ದೀನ್, ಮಂಜುನಾಥ್, ಶ್ರೀಮತಿ ತಾರಕೇಶ್ವರಿ, ವಿಶ್ವನಾಥ್, ಮಲ್ಲಿಕಾರ್ಜುನ್ ಕರಡಿಗುಡ್ಡ, ಮೈನುದ್ದೀನ್ ಸೇರಿದಂತೆ ಭೂಮಾಪಕರು ಇನ್ನಿತರರು ಉಪಸ್ಥಿತರಿದ್ದರು.